ತಮಗೆಲ್ಲರಿಗೂ ನಮಸ್ಕಾರ. ನಾನು ತಡವಾಗಿ ಬಂದಿದ್ದಕ್ಕೆ ಫಸ್ಟ್ ತಮ್ಮಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ. ದಾವಣಗೆರೆಯಲ್ಲಿ ತುಂಬ ಮಳೆ ಇದೆ. ಆ ಮಳೆಯಲ್ಲಿ ಹೊರಟು ಬರೋದು ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟು ಹಬ್ಬದ ಮರುದಿನ ಸಾಕಷ್ಟು ವೆಹಿಕಲ್ಸ್, ತುಂಬ ವೆಹಿಕಲ್ಸನ್ನು ತಪ್ಪಿಸ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿತ್ತು. ತಾವೆಲ್ಲರೂ ಅಲ್ಲಿ ನಮ್ಮಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೇನೆ. ಜನರಲಿ ಈ ಸ್ಕೂಲ್ ಮಕ್ಕಳು, ಸ್ಕೂಲು, ಟೀಚರ್ಸು ಇದೇ ನಮ್ಮ ಒಂದು ಏನಂದರೆ ಪ್ರಪಂಚ. ಜನರಲಿ ಹೇಳ್ತಾ ಇರ್ತೀವಿ, ಯಾವುದೋ ಹಾಡುಗಳಲ್ಲಿ ಬರ್ತಾ ಇರ್ತವೆ. ಈರೋಳು ಪುಟ್ಟನಂಜಿ ಯಾವುದೋ ಒಂದು ಹಾಡನ್ನ ತುಂಬ ಇಷ್ಟ, ಇದೇ ಕನ್ಕನ್ ಪ್ರಪಂಚ, ರೈಟ್? ಅದು ಕನ್ಕನ್ ಪ್ರಪಂಚ ಅವ್ರದ್ದಿರ್ಬೋದು, ಬಟ್ ನಮ್ಮ ಸ್ಕೂಲು, ಶಾಲೆ, ವಿದ್ಯಾರ್ಥಿಗಳು, ಟೀಚರ್ಸು ನನ್ನ ಪ್ರಪಂಚ. ನನ್ನ ಪ್ರಪಂಚ ಅಂದರೆ ಯಾವುದು ಪ್ರಪಂಚ ಇಲ್ಲದಾಗ ಸೃಷ್ಟಿ ಮಾಡ್ಕೊಳ್ಳೋವಂಥ ಸಂದರ್ಭ ನನಗೆ ಒದಗಿ ಬಂತು. ನಾನು ಓನ್ಲಿ 9ನೇ ಕ್ಲಾಸ್ ತನಕ ಅಷ್ಟೇ ತೆಲುಗು ಮೀಡಿಯಮ್ನಲ್ಲಿ ಓದ್ಕೊಂಡು ಬಂದಿದ್ದೆ. ಬಂದಾಗ ನನಗಾಗಿರ್ತಕ್ಕಂಥ ತೊಂದರೆಗಳು ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ, ಒಂದು ಮಗುನ ಸ್ಕೂಲಲ್ಲಿ ಸೇರಿಸಲಿಕ್ಕೆ ಹೋದಾಗ ಕೇಳ್ತಾ ಇದ್ರು. ಆವಾಗ ಲಾಂಗ್ ಬ್ಯಾಕ್ ಅಂದರೆ 1990ಸ್ನಲ್ಲಿ, 87 ಆ ಟೈಮ್ನಲ್ಲಿ, 86, 87 ಆ ಟೈಮ್ನಲ್ಲಿ ಜಾಸ್ತಿ ಕ್ರಿಸ್ಟಿಯನ್ ಡಾಮಿನೇಟೆಡ್ ಸ್ಕೂಲ್ಸ್ ಇರೋವು. ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಸ್ ಅಂದರೆ ಜಾಸ್ತಿ ಆ ಥರ ಸ್ಕೂಲ್ಸ್ ಇರೋವು. ಅಲ್ಲಿ ನನ್ನ ಮಗಳು ಸೇರಿಸ್ಬೇಕು ಅಂತ ಹೋದಾಗ ಸಿಸ್ಟರ್ ಬೆನಿಗ್ನಾ ಅವರು ನನಗೆ ಒಂಥರ ಗುರುನೂ ಹೌದು. ನನಗೆ ಅವತ್ತು ಅವರು ಅವಮಾನ ಮಾಡಲಿಲ್ಲ ಅಂದರೆ ಇಷ್ಟೊಂದು ಸ್ಕೂಲ್ಸ್ ನನ್ನ ಕೈಯಿಂದ ಹುಟ್ಟಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಸಾಧ್ಯ ಆಗ್ತಾ ಇರಲಿಲ್ಲ. ಅವ್ರು ಹೇಳ್ತಾ ಇದ್ರು, ಅಲ್ಲಮ್ಮ ನಿನ್ಗೆ ಯಾವ ಭಾಷೆ ಬರುತ್ತೆ ಅಂತ ಕೇಳ್ತಾ ಇದ್ರು. ನನಗೆ ತೆಲುಗು ಬರುತ್ತೆ. ಹಾಗಾದ್ರೆ ತೆಲುಗು ಮೀಡಿಯಮ್ ಸ್ಕೂಲಲ್ಲಿ ಓದಿಸ್ಬೋದಲ್ವಾ, ನೀವು ಯಾಕೆ ಇಲ್ಲಿ ಬಂದಿದ್ರಿ ಅಂತ ಕೇಳ್ತಾ ಇದ್ರು. ಕನ್ನಡ ಬರುತ್ತಾ ಅಂತ ಕೇಳಿದರು. ಈಗ ಕಲಿತಾ ಇದ್ದೀನಿ. ಜಸ್ಟ್ ನಾನು ಆಂಧ್ರ ಪ್ರದೇಶದಿಂದ ಮದುವೆಯಾಗಿ 9ನೇ ಕ್ಲಾಸ್ನಲ್ಲಿ ಮದುವೆ ಮಾಡಿದರು. 14ನೇ ವರ್ಷದಲ್ಲಿ ನಾನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬಂದೆ. 9ನೇ ಕ್ಲಾಸ್ ಎಕ್ಸಾಮ್ ನಾನು ಆಫ್ಟರ್ ಮ್ಯಾರೇಜ್, ಮದುವೆ ಆದ ನಂತರ 9ನೇ ಕ್ಲಾಸ್ ಎಕ್ಸಾಮ್ ಬರೆದು ದಾವಣಗೆರೆಗೆ ಬಂದಿದ್ದೆ ಸೊಸೆಯಾಗಿ. ನನಗೇನು ಗೊತ್ತಿಲ್ಲ ಮೇಡಮ್ ಯಾವುದು ಲ್ಯಾಂಗ್ವೇಜ್. ತುಂಬ ಬೈದರು. ಏಳೆಂಟು ಸರಿ ಹೋಗಿದ್ದಕ್ಕೆ ನಾನ್ ಸೆನ್ಸ್ ಲೇಡಿ, ಹೊರಗೆ ಹಾಕಿ ಅಂತ ಹೇಳಿದರು. ಹೊರಗೆ ಹಾಕಿ ಅಂತ ಹೇಳಿ ನಂದು ಅಪ್ಲಿಕೇಶನ್ಸ್ ಎಲ್ಲ ಬಿಸಾಕಿದ್ರು. ಫಸ್ಟ್ ಫ್ಲೋರಿಂದ ಕೆಳಗೆ ಬಿತ್ತು. ಕೆಳಗೆ ಬಿದ್ದಾಗ ಗಾಳಿಯಲ್ಲಿ ನಾನು ಓಡಿ ಅವನ್ನೆಲ್ಲ ಅಪ್ಲಿಕೇಶನ್ಸು ಮತ್ತು ಅವ್ರದ್ದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸು ಎಲ್ಲ ಆರಿಸ್ಕೊಳ್ತಾ ಇದ್ದೆ. ಆರಿಸ್ಕೊಂಡು ಒಂದು ಸೆಕೆಂಡ್ ನಿಂತೆ. ನಿಂತು ಸ್ಕೂಲ್ ನೋಡಿದೆ, ತುಂಬ ದೊಡ್ಡ ಸ್ಕೂಲು. ಬಟ್ ಅಂದ್ಕೊಂಡಿದ್ದೆ, ಸಿಸ್ಟ್ರ್ ಯಾರು? ಓಕೆ, ಸಿಸ್ಟ್ರು ಇಲ್ಲಿ ಅಪಾಯಿಂಟೆಡ್ ಲೇಡಿ.
ಅವರು ಓನರ್ ಅಲ್ಲ, ಬಟ್ ಒಂದು ಅಪಾಯಿಂಟೆಡ್ ಲೇಡಿಗೆ ಇಷ್ಟೊಂದು ಘನತೆ ಗೌರವ ನಮಗೆ ಇಟ್ಕೊಂಡು ನಮಗೆ ಅವಮಾನ ಮಾಡಿದರೆ ನಾವು ಯಾಕೆ ಓನರ್ ಆಗಬಾರ್ದು, ನಾವು ಯಾಕೆ ಸ್ಕೂಲ್ ಕಟ್ಟಬಾರ್ದು? ಹಳ್ಳಿ ಜನತೆಗೆ ಎಷ್ಟೊಂದು ಜನಕ್ಕೆ ಈ ಥರ ಅವಮಾನಗಳು ಆಗ್ತವೆ, ಅವ್ರ ಮಕ್ಕಳು ಓದಿಸ್ಕೊಳೋದು ಬೇಡವೇ ಅನ್ನೋದು ಒಂದು ಕ್ವಶನ್ ಕಾಡ್ತಾ ಇತ್ತು. ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ನನ್ನ ಸ್ಕೂಲ್, ನನ್ನ ಮಗಳನ್ನ ಏನೋ ಯಾವುದೋ ಒಂದು ಇನ್ಫ್ಲೂಯೆನ್ಸಿಂದ ಅದೇ ಸ್ಕೂಲ್ಗೆ ಸೇರಿಸಿದ್ದೀನಿ, ಬಟ್ ನಾನು ಕಾಣಿಸ್ಕೊಳ್ಳಿಲ್ಲ ಅವ್ರಿಗೆ. ಅಕ್ಟೋಬರ್ ನವಂಬರ್ನಲ್ಲಿ ಮೇಡಮ್ ಹತ್ರ ಹೋಗಿದ್ದೆ. ಹೇಳ್ತಾ ಇದ್ರು, ನಿಮ್ಮನ್ನೆಲ್ಲ ನೋಡಿದ್ದೀನಲ್ವಾ ಅಂತ. ಎಸ್ ಮೇಡಮ್, ನನಗೆ ನೀವು ನೋಡಿದಿರಿ. ಯಾವಾಗ ನೋಡಿದ್ದೀನಿ? ಇಂಥ ಸಂದರ್ಭ. ಮತ್ತು ನಿಮ್ಮ ಮಗಳನ್ನ ಎಲ್ಲಿ ಸೇರಿಸಿದ್ರಿ? ಇದೇ ಸ್ಕೂಲು. ಹೇಗೆ? ಇನ್ಫ್ಲೂಯೆನ್ಸ್. ಓಕೆ, ಈಗ ಬಂದಿದ್ದೇನು ಕಾರಣ? ನೀವು ನನಗೆ ಬೈದ್ರಲ್ಲ, ನಾನು 10th standard ಓದಬೇಕಾಗಿದೆ, 10th ಸ್ಟ್ಯಾಂಡರ್ಡಿಗೆ ಹೇಗೆ ಓದಬೇಕು ಗೊತ್ತಿಲ್ಲ, ಹೇಗೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಕೊಡಬೇಕು ಗೊತ್ತಿಲ್ಲ, ಹೇಳ್ಕೊಡ್ತೀರಾ? ಯಾ, ಡೆಫಿನೆಟ್ಲಿ. ಮನೆಗೆ ಓಡು, ಓಡಿ 21 ರೂಪಾಯಿ ತೊಗೊಂಡು ಬಾ, ನಾನು ನಿನಗೆ 10th ಕಟ್ಟಿಸ್ತೇನೆ. 10th external, PUC external, BA external, Mysuru University, Karnataka University MA external, ಇವೆಲ್ಲ ಮಾಡಬೇಕಾದ್ರೆ ಏನಿತ್ತು ಅಂದರೆ ಮನಸ್ಸು ಸ್ಕೂಲು ತೆರೆಯೋದೇ ಒಂದು ಕಾರಣ. ಆ ಸ್ಕೂಲ್ ತೆರೆಯೋದೇ ಒಂದು ಕಾರಣ ಆಗಿರೋದ್ರಿಂದ ನಾನು MAನಲ್ಲೇ ನಾನು ಸ್ಕೂಲ್ ತೆಗೆದಿದ್ದೆ. ಬಟ್ ಎಲ್ಲಿ ಓಪನ್ ಮಾಡಬೇಕು ಗೊತ್ತಿಲ್ಲ, 1 ರೂಪಾಯಿ ಇಲ್ಲ, 1 ರೂಪಾಯಿ ಅಲ್ಲ, ಒಂದು NP ಇಲ್ಲ. ಯಾಕೆಂದರೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು, ಹಸ್ಬೆಂಡ್ ಹತ್ರ ದುಡ್ಡಿಲ್ಲ ಅಂತೆಲ್ಲ ಇದೆ, ಬಟ್ ಜೆಂಟ್ಸ್ನಲ್ಲಿ ಜನರಲ್ಲಿ ಇರ್ತಕ್ಕಂಥ ಒಂದು ಆತಂಕ ಇರುತ್ತೆ, ಎಲ್ಲಿ ಸೋಲ್ತಾರೋ, ಇಂಥವ್ರು ಹೆಂಡತಿ ಸ್ಕೂಲ್ ಮಾಡಿ ಮುಚ್ಚಿದ್ರು ಅಂತ ಎಲ್ಲಿ ಹೇಳ್ತಾರೋ ಅಂತೇಳಿ ಜನಕ್ಕೆ ಹಂಚಿ ಅವರು ನನಗೆ ಹೆಲ್ಪ್ ಮಾಡಿರಲಿಲ್ಲ. ಅಮ್ಮ ಮಾಡ್ಬೋದಾಗಿತ್ತು, ಅಮ್ಮನ ಕೂಡ ಇದೇ ಇತ್ತು ಆತಂಕ, ಇಂಥವ್ರ ಮಗಳು ಹೋಗ್ಬಿಟ್ಟು ಒಂದು ಸ್ಕೂಲ್ ಮಾಡಿದಾಳೆ, 6 ತಿಂಗಳು ನಡೆಸಲಿಲ್ಲ, ಮುಚ್ಚಿದಾಳೆ ಅಂತಂದರೆ ನಮಗಿದು ಅವಮಾನ ಅಂತೇಳಿ ಅಮ್ಮ ಕೂಡ ಹೆಲ್ಪ್ ಮಾಡಲಿಲ್ಲ. ನಾನೇನು ಮಾಡಬೇಕು ನನಗೆ ಗೊತ್ತಾಗಲಿಲ್ಲ. ಬಟ್ ವಿತೌಟ್ 1 NP ಒಂದು ಕ್ಯಾಟಲ್ ಶೆಡ್ನಲ್ಲಿ, ಕ್ಯಾಟಲ್ ಶೆಡ್ಡು 140 ರೂಪಾಯಿ ಬಾಡಿಗೆ ತೊಗೊಂಡು ಕ್ಯಾಟಲ್ ಶೆಡ್ನಲ್ಲಿ ಸ್ಕೂಲ್ ಓಪನ್ ಮಾಡಿ ಇವತ್ತು ನಿಯರ್ಲಿ ಒಂದು 24 ಏರಿಯಾಸ್ನಲ್ಲಿ ಕಾಲೇಜಸ್ ಆ್ಯಂಡ್ ಸ್ಕೂಲ್ಸ್ ಮಾಡಲಿಕ್ಕೆ ಒಂಥರ ಅವಕಾಶ ನನಗೆ ಸೊಸೈಟಿ ಕೊಡ್ತು. 500 ಜನಕ್ಕೂ ಮೇಲೆ ಉಪಾಧ್ಯಾಯ ವೃಂದ ನಮ್ಮ ಜೊತೆಲಿ ನಮ್ಮ ಕುಟುಂಬದಲ್ಲಿ ಬೆರ್ತು ಹೋಗಿದ್ದಾರೆ. ನಾವು ಚೇತನ ಕುಟುಂಬ ಅಂತ ಕರಿತೀವಿ ಅವ್ರನ್ನೆಲ್ಲರನ್ನೂ ಕೂಡ. ಸುಮಾರು ಜನ ಅದರ್ ವರ್ಕರ್ಸ್ ಎಲ್ಲ ಇದ್ದಾರೆ. ಇಷ್ಟೆಲ್ಲ ಇಟ್ಕೊಂಡು ಮಾಡೋದು ನನಗೆ ತುಂಬಾ ಸಂತೋಷ ಆಗಿದೆ. ಅದು ನನ್ನ ಕತೆ ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತ ನನಗೂ ಗೊತ್ತಿಲ್ಲ. RR ಇರ್ಬೋದು, ಈ ಥರ ತುಂಬ ದೊಡ್ಡ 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 ಫಿಲಿಮ್ಸ್ ಬಂದದ. ಆ ಫಿಲಿಮ್ಸ್ ಮಧ್ಯ ಒಂದು ಟೀಚರ್ ತಗೊಂಡು ಎತ್ತುತ್ತಾರಲ್ಲ, ಇದು ಬಹಳಷ್ಟು ಸಂಚಲನ ಆಗಲಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹೇಳ್ತಾ ನಾನು ತಪ್ಪು ಮಾತಾಡಿದ್ದೀನಿ ನನಗೆ ಗೊತ್ತಿಲ್ಲ, ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು.
ನಿರ್ದೇಶಕರು ನನ್ನ ಸ್ನೇಹಿತರು, ನಿರ್ಮಾಪಕರು ನನ್ನ ಸ್ನೇಹಿತರು, ಈ ಆಡಿಯೋ ಬಿಡುಗಡೆ ಮಾಡಿಸ್ಕೊಡೋ ಆಡಿಯೋ ಕಂಪ್ನಿ ಮಾಲೀಕರು ನನ್ನ ಸ್ನೇಹಿತರು. ಎಲ್ಲರ ಬಗ್ಗೆ ಹೆತ್ತವ್ರಿಗೆ ಹೆಗ್ಗಣ ಮುದ್ದು, ಅದರಿಂದ ಚೆನ್ನಾಗಿರುತ್ತೆ. ಹೆಗ್ಗಣ ಅಲ್ಲ,
ನಾವು ನಿಮ್ಮ ಸ್ನೇಹಿತರು ಬಾಸು.
ಆಗಲಿ ಸರ್.
ಎಲ್ಲರೂ.
ಎಲ್ರಿಗೂ ನಮಸ್ಕಾರ. ಭಾರತಿ ಟೀಚರ್ ನಮ್ಮ ಮಳವಳ್ಳಿ ಪ್ರಸನ್ನ ಅವರ ಬಹಳ ದೊಡ್ಡ ಕನಸು, ಸುಮಾರು ವರ್ಷಗಳ ಕನಸದು ನನಸಾಗ್ತಿದೆ. ಅವರಲ್ಲಿರೋ ತುಡಿತ ಇದೆಯಲ್ಲ, ಅದು ಏನಾದರೂ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅನ್ನೋಂತಹದ್ದು. ಮತ್ತು ತನ್ನ ಇಡೀ ಕರ್ನಾಟಕದಲ್ಲಿ ಯಾರಾದರೂ ಕತೆಗಳು ಮಾರಾಟಕ್ಕಿವೆ ಅಂತ ಹೇಳಿದ್ದು ಯಾರಾದರೂ ಇದ್ದರೆ ಅವರು ಅವರೊಬ್ಬರೇ. ಒಂದು ದಿವಸಕ್ಕೆ 4 ಕತೆ ಬರೀಬಲ್ಲರು, ಅದು ಬಹಳ ಸ್ವಾರಸ್ಯವಾಗಿ. ಅಂತಹ ಕತೆ ಮಾಸ್ಟ್ರು ಕತೆಗಳನ್ನು ಭಾಳ ಚೆನ್ನಾಗಿ ಹೇಳಿರ್ತಾರೆ ಅಂತ ನಂಬಿಕೆ ಅಂತ ಇದೆ ನನಗೆ. ಆದರೆ ಮಕ್ಕಳಿಗೆ ಇದು ತಲುಪ್ತಾವ ಅಂತ ಗೊತ್ತಿಲ್ಲ ನಮಗೆ, ಯಾಕಂದರೆ ಮಕ್ಕಳು ಸಿನಿಮಾ ನೋಡೋದೇ ಬಿಟ್ಟಿದ್ದಾರೆ. ಅವ್ರು ನೋಡಿ ಅಲ್ಲೆಲ್ಲ ಕೇಳಿಸ್ತಾ ಇದೆಯಾ? ನಾನೊಂದು ಹಾಡಿನ ಒಂದು ಸಾಲು ಹೇಳ್ತೀನಿ, ಫುಲ್ ನೀವು ಹೇಳಬೇಕು ಆಮೇಲೆ. ಹೂವಿನ ಬಾಣದಂತೆ ಎಸ್ ಅಲ್ವಾ? ಈಗ ಈ ಸಭಾಂಗಣ ಯಾರ ಹೆಸರಲ್ಲಿದೆ ಗೊತ್ತಾ? ಹೆಚ್ ನರಸಿಂಹಯ್ಯ ಅವರು. ಗೊತ್ತಾ ಯಾರಂತ? ಯಾರು? ನೀವು ಹಿಂಗಾಗಬಾರ್ದು ಅಂತಂದ್ರೆ ಈ ಭಾರತಿ ಟೀಚರ್ ನೋಡಬೇಕು.
ಸೂಪರ್.
ಕೆಟ್ಟದನ್ನು ಮಾತ್ರ ಕಲಿತಾ ಇದ್ದೀರಿ, ಕೆಟ್ಟದ್ದು ಮಾತ್ರ ನಿಮಗೆ. ಹೊರಗಡೆ ಹೋಗ್ತಾ ಇದ್ರೆ ನಿಮಗೆ ಬರ್ಗರ್ ಮಾತ್ರ ಇಷ್ಟ ಆಗುತ್ತೆ, ಹೊರಗಡೆ ಹೋಗ್ತಾ ಇದ್ರೆ ಕೆಟ್ಟ ಪೋಸ್ಟ್ರ್ ಮಾತ್ರ ಕಾಣುತ್ತೆ, ಯೂಟ್ಯೂಬ್ ತೆಗೆದ್ರೆ ಕೆಟ್ಟದ್ದು ಮಾತ್ರನೇ ರಿಜಿಸ್ಟರ್ ಆಗ್ತಾ ಇದೆ. ಅದೆಲ್ಲವೂ ಕೂಡ ಆರೋಗ್ಯಕ್ಕೆ, ಮನಸ್ಸಿನ ಆರೋಗ್ಯಕ್ಕೆ ತುಂಬ ಕೆಟ್ಟದು. ಒಳ್ಳೆಯ ಆರೋಗ್ಯ ನಿಮಗೆ ಬೇಕು ಅಂತಂದರೆ ಇಂತಹ ಸಿನಿಮಾಗಳನ್ನು ನೋಡಬೇಕು. ಈ ತಂಡದ ಬಗ್ಗೆ ನನಗೆ ಭಾಳ ನಂಬಿಕೆ ಇದೆ, ಯಾಕಂದರೆ ಅವರು ಭಾಳ ಅದ್ಧೂರಿ ಸಿನಿಮಾಗಳನ್ನು ಮಾಡದೇ ಇದ್ರು, ಬಟ್ ಒಂದು ಅಭಿರುಚಿಯ ಸಿನಿಮಾವನ್ನಂತೂ ಮಾಡಿರ್ತಾರೆ ಅನ್ನೋಂಥ ನಂಬಿಕೆ ನನಗಿದೆ. ಅದರಿಂದ ಇಡೀ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you so much sir.
Yes sir.
ಅಂತರ್ಧನಿ ಕನ್ನಡ, ಆ ಕನ್ನಡದ ಕುರಿತಾಗಿ ಒಂದು ಅದ್ಭುತವಾದ ಗೀತೆ ಬರೆದಿದ್ದಾರೆ ನಮ್ಮ ಮಳವಳ್ಳಿ ಪ್ರಸನ್ನ ಅವರು. ನಾನು ನಿರೂಪಕರಿಗೆ ಹೇಳ್ತಾ ಇದ್ದೆ ಆಗಲೇ, ಏನದು, ಸಾಹಿತ್ಯ ಬರೆದಂತಹ ಮಳವಳ್ಳಿ ಪ್ರಸನ್ನ ಅವರು ವೇದಿಕೆಗೆ ಬನ್ನಿ, ಸಂಗೀತ ಕೊಟ್ಟಂತಹ ಮಳವಳ್ಳಿ ಪ್ರಸನ್ನ ಅವರು ವೇದಿಕೆಗೆ ಬನ್ನಿ, ಸಂಭಾಷಣೆ ಬರೆದಂತಹ ಮಳವಳ್ಳಿ ಪ್ರಸನ್ನ ಅವರು ವೇದಿಕೆಗೆ ಬನ್ನಿ, ಚಿತ್ರಕಥೆ ಬರೆದಂಥವ್ರು ಬನ್ನಿ, ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಎಲ್ಲ ಆಯಾಮಗಳಲ್ಲೂ ತೊಡಸ್ಕೊಂಡಿದ್ದಾರೆ. ಇದು ಅವರ ಸಾಹಿತ್ಯದ ಅಭಿಮಾನಿ ನಾನು. ಬಾಬಾ ಕನ್ನಡಿಗ ಒಂದು ಅದ್ಭುತವಾದ ಗೀತೆ. ಈಗ ಹೂವಿನ ಬಾಣದಂತೆ ಹಾಡಿದ್ರಲ್ಲ, ಅದೇ ಥರ ನೆನಪಿಟ್ಕೊಂಡು ಕೊನೆಯಲ್ಲಿ ಹಾಡಬೇಕು. ಎಲ್ಲ ಮೀಡಿಯಾದವರು ನಿಮ್ಮ ಹತ್ರ ಆಡಿಸ್ತಾರೆ ಇದನ್ನು. ನಾಳೆ ನೀವು ಕೂಡ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ವೈರಲ್ ಆಗ್ತೀರಿ, ಇನ್ಸ್ಟಾದಲ್ಲಿ, ಓಕೆನಾ? ಅದಕ್ಕೆ ನೆನ್ಪಿಟ್ಕೊಂಡು ಹಾಡು ಕೇಳಬೇಕು. ಕೇಳ್ತೀರಿ ಅಲ್ವಾ? ಒಂದ್ಸರಿ ಜೋರಾಗಿ ಹೇಳ್ರು, ಕೇಳ್ತೀರಂತಲ್ಲ.